ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಭಾಳ ವಿಶೇಷವಾದ ವಿಡಿಯೋ ಐತಿ, ಯಾಕಂದ್ರೆ ತಪ್ಪದೆ ನೋಡಿ ಕೊನೆವರೆಗೂ ನೋಡ್ರಿ. ಈಗ ಒಂದು ವಿಷಯ ಹೇಳಲೇಬೇಕು. ಮಕ್ಕಳಿಗೆ ನಾವು ಪೇಪರ್ ಮಿಠಾಯಿ ಚಾಕ್ಲೇಟ್ ಕೊಟ್ಟು ಬೆಳೆಸಿದ್ರೆ ಅವು ಅದೇ ರೀತಿ ಕೆಲಸ ಮಾಡ್ತಾವ. ಅದ ಬದಾಮಿ ನೆನೆಸ್ಕೊಟ್ರೆ ಅವ್ರು ಆ ರೀತಿ ಕೆಲಸ ಮಾಡ್ತಾರೆ. ಈ ಟಗರ್ ಮರಿ ಮತ್ತು ಯಾವುದೋ ಒಂದು ನಾಯಿ ಆತ, ಯಾವುದೋ ಒಂದು ನಾವು ಸಾಕಿದ್ರು ಆ ರೀತಿ ಡೈಟ್ ಕೊಟ್ರೆ ಅದು ವರ್ಕ್ ಮಾಡ್ತತಿ. ಹೊಳ್ಳೆ ಅಷ್ಟು ಅನ್ಕೊಂಡಂಥ ಊಹೆ ಮಾಡಿದಂಥ ಅಮೌಂಟನ್ನು ಕೊಟ್ಟ ಹೊಕ್ಕತಿ ಅಂತ ನನ್ನ ಭರವಸೆ. ಯಾಕಂದ್ರೆ ತಿನ್ಸಾಕ ಉಣ್ಸಾಕ ಯಾವಾಗೂ ಹಿಂದೆ ಮುಂದೆ ನೋಡ್ಬಾರ್ದು. ಟಗರಾತು ನಾಯಿ ಆತು, ಮತ್ತು ನಾವು ಏನು ವಿಚಾರ ಮಾಡಿ ಏನು ಸಾಕ್ತೀವಲ್ಲ, ಒಬ್ಬೊಬ್ರು ಏನು ಮಾಡ್ತಾರೆ, ಕಡಿಮೆದ್ರಾಗನ ಬೆಳೆಸ್ಬೇಕು ಅನ್ನೋ ವಿಚಾರದಾಗಿರ್ತಾರೆ. ಬಟ್ ಯಾವಾಗಿದ್ರು ಆ ಲೆವೆಲಿಗೆ ಬರ್ಬೇಕಂದ್ರೆ ನಾವು ಅದಕ್ಕೆ ಹಾಕ್ಬೇಕು. ಒಂದು ಸ್ವಲ್ಪ ಕಾಸ್ಟ್ಲಿ ಆಕತಿ, ಕಾಸ್ಟ್ಲಿ ಆಕತಿ ಅಂತೇಳಿ ಹೆದರಿದ್ರೆ ಆಗೋದಿಲ್ಲ. ಅದಕ್ಕೆ ಹಾಕೋದನ್ನ ಹಾಕಿದ್ರನಲ್ಲ ಮತ್ತೆ ಬರೋದು. ನಾವು ಬರೋ ರೇಟಿಗೆ ಬೇಕಂದ್ರೆ ಹಾಕ್ಲೇಬೇಕು. ಇವಾಗ ನೋಡ್ರಿ, ನಾ ತೊಗರಿನ ಹೊಟ್ಟೆ ತರಿಸಿದ್ನಿ, ತೊಗರಿ ಹೊಟ್ಟೆ ಹಾಕಾಕತ್ತೇನಿ. ಭಾಳ ರಿಸಲ್ಟ್ ಅನ್ನೋಕೇನು 2 ದಿನದಾಗ ಈಗ ರಿಸಲ್ಟ್ ಅಂತಲ್ಲ, ಬಟ್ ತಿನ್ನೋದ್ರಿಂದ ಏನಾಗತ್ತಂದ್ರೆ ಅದು ತಿಂತಂದ್ರೆ ನೀರಡಿಕೆ ಜಾಸ್ತಿ ಆಗತ್ತೆ, ನೀರು ಕುಡಿತೈತಿ, ಆಟೋಮೆಟಿಕ್ ಹೊಟ್ಟೆ ಉಬ್ತೈತಿ. ಬಟ್ ಹೊಟ್ಟೆ ಉಬ್ಬುದ್ರಿಂದ ಅಂದ್ರೇನು ಒಂದು ಸ್ವಲ್ಪ ಜಾಸ್ತಿ ಸ್ಪೇಸಸ್ ಸಿಗಾಕ್ ನಿಂದಿರ್ತೈತೆ. ಅದರಿಂದ ಅದು ಬೆನಿಫಿಟ್ ಐತಿ. ಮೇನ್ ಬೆನಿಫಿಟ್ ಅದರಿಂದ ಆಗುದಂದ್ರೆ ಹೊಟ್ಟೆ ಎಷ್ಟು ಉಬ್ತೈತಲ್ಲ ಅಷ್ಟು ಜಾಗ ಖಾಲಿ ಉಳಿತೈತಿ. ಖಾಲಿ ಉಳ್ಬೇಕಂದ್ರೆ ಹೊಟ್ಟೆ ತುಂಬ್ಕೋಬೇಕು. ಅದು ನಾವು ಏನು ಹಾಕ್ತೇವೆ ಉಳ್ಕಿದ್ ನೆಕ್ಸ್ಟ್ ಹಾಕಿ ಹಾಕ್ತೇನೆ. ಇದು ನೋಡ್ರಿ ತೊಗರಿ ಹೊಟ್ಟೆ, ಮೊನ್ನೆ ಹೇಳಿದ್ದೆ ನಿಮ್ಗೆ. ಅದರ ಲಾಭ ಏನಂದ್ರೆ ಇದು ಒಂದು ಸ್ವಲ್ಪ ತಿಂದ್ರೆ ಭಾಳ ಚೆನ್ನಾಗಿ ತಿಂತಾವೆ ಇದನ್ನು ಮಾತ್ರ. ನನ್ನ ಹುಳ್ಳಿ ಹೊಟ್ಟಾತು ಇದಾತು ನೋಡ್ರಿ ಈಗ ಗ್ವಾದ್ಲಾಗ ಹೆಂಗೆ ತಿನ್ನಕತ್ತಾವು. ಮೇನ್ ಏನಂದ್ರೆ ಗ್ರೋತ್ ಬರ್ಬೇಕಂದ್ರೆ ನಾವು ಏನರ ಒಂದು ಸ್ವಲ್ಪ ಖರ್ಚು ಮಾಡಬೇಕಾಕತಿ. ಇದ್ದಿದ್ರಾಗನ ಮಾಡ್ಬೇಕಂದ್ರೂ ಆಕೈತಿ, ಇಲ್ಲ ಅನ್ನೋಂಗಿಲ್ಲ, ಮಾಡ್ಯಾರ ಎಷ್ಟೋ ಜನ. ಬಟ್ ನನಗೇನು ಒಂದು ಸ್ವಲ್ಪ ನಾವು ಜಿ ಅನ್ನೋದು ಬೇಡ, ನಾವು ಒಂದು ಸ್ವಲ್ಪ ಬೆಳೆಸೋದು ಜಾಸ್ತಿ ಬೆಳೆಸಿಬಿಟ್ರೆ ನಾವೀಗ ತೊಗೊಳಾರು ಬಂದಿರ್ತಾರೆ ಒಮ್ಮೊಮ್ಮೆ, ಅದೇ ರೇಟಿಗೆ ಕೇಳ್ತಿರ್ತಾರೆ. ಹಿಂಗೆಲ್ಲ ತಲೆನೋವು ಆಗಿದ್ದು ನಾನು ನೋಡೇನಿ 2-3 ಫಾರ್ಮಲ್ಲಿ ತೊಗೊಳಕ್ಕೆ ಬಂದಾಗ. ಬಟ್ ಆ ರೀತಿ ನನ್ನ ಫಾರ್ಮ್ನಾಗ ಆಗ್ಬಾರ್ದಂತ ನನ್ನ ಊಹೆ ಆಕೆ, ಅದಕ್ಕೋಸ್ಕರ ನಾ ಈ ರೀತಿ ಎಲ್ಲ ಮೇಸಾಕತ್ತೀನಿ. ಇದು ನೋಡ್ರಿ, ಇದು ಸೈಲೇಜ್. ಎಲ್ಲರೂ ಕೇಳ್ತಿದ್ರು ನನ್ನ ಸೈಲೇಜ್ ಸರ್ ಎಲ್ಲಿ ತರಿಸ್ತೀರಿ, ಏನು ಎಲ್ಲಿ ಅಂತಂಥೇಳಿ. ಇದು ನನ್ನ ಫಾರ್ಮ್ ಅಪೋಸಿಟ್ ಐತಿದು ಸೈಲೇಜ್ ಮಷೀನ್. ನನಗೂ ಇವತ್ತೇನು ಅನ್ನಿಸ್ತು, ಇದನ್ನು ಮಾಡಿ ಹಾಕಿರಾತು, ಯಾರಿಗಾರ ಬೇಕಾದರೂ ತಗೋತಾರೆ. ಇಲ್ಲಿ ಕಂಟಿನ್ಯೂ ಆಗಿ ಸೈಲೇಜ್ ಸಿಗ್ತೈತಿ. ಒಳ್ಳೆ ಕ್ವಾಲಿಟಿ ಇದು ಜವಾರಿ ಗೊಂಜಾಳ ತೆನಿ ಇತ್ತು. ನಾನು ಕಣ್ಣಾರೆ ನೋಡಿದೆ ಮೇವು ಹೋಗಿ ಸ್ಪಾಟ್ ಮೇಲೆ. ಈ ರೀತಿ ಮಷೀನ್ ಆಡ್ತಾರೆ, ಏರ್ ಪಾಸ್ ಆಗೋದಿಲ್ಲ. ಕಂಟಿನ್ಯೂ ಆಗಿ ನೀರಿಂದು ವ್ಯವಸ್ಥೆ ಅದ್ರಾಗ ಅದು ಮಿನರಲ್ ಮಿಕ್ಸರ್ ಏನೈತಲ್ಲ, 4 ಥರದ್ದು ಒಟ್ಟು ಇದೈತೆ ಅದ್ರಾಗ. ಅಂದ್ರೆ ಬೆಲ್ಲ ಮತ್ತು ಉಪ್ಪು, ಮಜ್ಜಿಗೆ, ಅದು ಮಿನರಲ್ ಮಿಕ್ಸರ್ ಏನೇನೋ ಐತೆ ಒಟ್ಟು ಮಿಕ್ಸ್ ಕಂಟಿನ್ಯೂ ಅದ್ರಾಗ ಸ್ಪ್ರೇ ಆಗ್ತಾ ಇರ್ತೈತಿ. ಅದನ್ನು ತೋರಿಸ್ತೇನೆ ಎಲ್ಲಿ ಐತಿ ಅನ್ನೋದು. ಈಗ ಮುಂದೆ ಈ ರೀತಿ ರೊಟೇಟ್ ಆಗ್ತಾ ಇರ್ತೈತಿ. ಅದು ತುಂಬ್ದಂಗೆ ತುಂಬ್ದಂಗೆ ಇವರು ಆ ಕಡೆ ಚೇಂಜ್ ಚೀಲನೂ ಚೇಂಜ್ ಮಾಡ್ಕೋತಾ ಹೋಗ್ತಾರೆ.
ನಾ ಇದನ್ನು ಯೂಸ್ ಮಾಡೇನಿ, ಬಟ್ ನನಗೆಲ್ಲ ಚಲೋ ರಿಸಲ್ಟ್ ಅನ್ನೋಕೇನ ಏನು ಬೆನಿಫಿಟ್. ನಾವು ಬೇರೆ ಹೊಟ್ಟಿನ ಕ್ಯಾಲ್ಕುಲೇಷನ್ ಮಾಡಿದ್ರೆ ರೇಟಿಗೆ ಆತು ಹೊಳ್ಳೆ ಒಂದು 2 ಟೈಮ್ ಕೊಡೋಕೆ ಮಾತ್ರ ಸೂಪರ್ ಅನ್ನಿಸ್ತು ನನಗಿದು. ನಾವು ಹೆಂಗಾದ್ರೂ ಗೊಂಜಾಳ ಹಾಕತ್ತೇವ್ರಿ, ಇದ್ರಾಗ ಗೊಂಜಾಳ ಕಾಳು ಇರ್ತೈತಿ, ಎಲ್ಲ ಇರ್ತೈತಲ್ಲ, ಅದಕ್ಕೆ ನನಗೂ ಇಷ್ಟ ಆತು. ಇದನ್ನು ಯೂಸ್ ಮಾಡಿದ್ನಿ. ನಾನು ಇವತ್ತು ಹೆಂಗೆ ಮಾಡ್ತಾರಂತ ಅದನ್ನು ನೋಡೋಕೆ ಹೋಗಿದ್ನಿ, ಏನೇನು ಹಾಕ್ತಾರೆ. ಇದು ನೋಡ್ರಿ ಮಷೀನ್, ಇದು ಕಂಟಿನ್ಯೂ ಇದು ಏನೈತಲ್ಲ 4 ಐಟಮ್, ಅದನ್ನು ನಾ ಹೇಳಿದ್ನಲ್ಲ ಹೆಸರು, ಅದ್ರಾಗ ಸ್ಪ್ರೇ ಆಗ್ತಾ ಇರ್ತೈತಿ, ಇದು ಕಟ್ ಆಗ್ತಾ ಇರ್ತೈತಿ, ಎರಡು ಮಿಕ್ಸ್ ಇರ್ತೈತಿ. ಆ ಚೀಲದಾಗನ ಕಂಟಿನ್ಯೂ ಸ್ಪ್ರೇ ಹಾಕೋತನ ಅದು ಪ್ಯಾಕಿಂಗ್ ಆಗ್ತಾ ಇರ್ತೈತಿ. ಆಮೇಲೆ ಲಾಸ್ಟಿಗೆ ಅದು ಪ್ರೆಷರಿಂದ ಒತ್ತಕ್ತಾರ, ಒತ್ತಿಗೆ ಒತ್ತಿಗೆ ತುಂಬ್ತಾರೆ ಅದನ್ನು ರೌಂಡ್ ಮಾಡಿ ಮಾಡಿ ಒಂದು ಸ್ವಲ್ಪ ತುಂಬ್ತಿ ಮತ್ತೆ ಪ್ರೆಸ್ ಮಾಡ್ತಾರೆ, ಮತ್ತೆ ಹೊಳ್ಳಿ ಪ್ಯಾಕ್ ಮಾಡ್ತಾರೆ. ಮಿನಿಮಮ್ ಏನೇ ಇಲ್ಲ ಅಂದ್ರೂ ಒಂದು 50ರಿಂದ 55 kg wait ಬರ್ತಿದೆ. ಮಾತ್ರ ಒಂದು 30-40 ದಿನ ಆದಮೇಲೆ ಮೇಸಾಕ ಮಾತ್ರ ಭಾಳ ಇನ್ನೂ ಸೂಪರ್ ಬರ್ತೈತೆ. ಯಾಕಂದ್ರೆ ನಾನು ಜಾಸ್ತಿ ದಿನ ಆತು ನಂದು ಸ್ಟಾಕ್ ಇಟ್ಟೇನಲ್ಲ, ಬಟ್ ಇನ್ನೂರು ಅದು ಒಂದು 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 ಮೊದ್ಲೇಕ ಸ್ಟಾರ್ಟಿಂಗ್ದಾಗ ಒಂದಿಟ್ಟು ಬಿಡ್ತಿತ್ತು, ಬಟ್ ಇವಾಗ ಬಿಡುದಿಲ್ಲ. ಈ ರೀತಿ ನೋಡ್ರಿ ಮತ್ತೆ ಪ್ಯಾಕ್ ಮಾಡ್ತಾರೆ ಅದನ್ನು. ಒಟ್ಟು ಎಲ್ಲಿ ಗಾಳಿ ಹತ್ಲಂಗೆ ಮಾಡ್ತಾರೆ ಅವ್ರು ಆಗಿಂದಾಗ ಸಡನ್ನಾಗಿ ಪ್ಯಾಕ್ ಮಾಡಿ ಅದನ್ನು ಮ್ಯಾಲೆ ಟೇಪ್ ಹಚ್ಚಿಬಿಡ್ತಾರೆ. ಮತ್ತು ಎಲ್ಲಿ ನೀರು ಒಟ್ಟು ಗಾಳಿ ಅನ್ನೋದು ಒಳಗೆ ಹೋಗಬಾರ್ದು ಅನ್ನುವಂಗೆ. ಬಟ್ ಇವರು ನಾನು 1 ಟನ್ ತೊಗೊಂಡಿದ್ನಲ್ಲ, ನನಗೆಲ್ಲ ರಿಸಲ್ಟ್ ಚಲೋ ಬಂತೆ. ನನಗೆ ಇದನ್ನು ಹಾಕಬೇಕಾಗಿದ್ದ ಉದ್ದೇಶ ಏನಂದ್ರೆ, ಎಲ್ಲರೂ ಕೇಳ್ತಾಯಿದ್ರು ಸೈಲೇಜ್ ಎಲ್ಲಿ ತಂದ್ರಿ ಸರ್, ನಾನು ಫೋನ್ ಮಾಡಿದ್ನು ಕೇಳಿದ್ರು ಎಷ್ಟೋ ಜನ ಸೈಲೇಜ್ ಬೇಕು ಸರ್ ಅಂತೇಳಿ. ಬಟ್ ನಾನು ಕಣ್ಣಾರೆ ನಾನೇ ನೋಡಿರ್ಕಿಲ್ಲ ಅದನ್ನು ಹೆಂಗೆ ಮಾಡ್ತಾರೆ ಏನು ಅಂತ. ಇವತ್ತು ಅದಕ್ಕೆ ಇವತ್ತು ಟೈಮ್ ಸಿಕ್ತು, ಇವತ್ತು ಹೋಗಿ ಮಾಡಿದೆ ಈ ವಿಡಿಯೋ. ನನಗೂ ಚೆಂದಾಗಿ ಅನ್ನಿಸ್ತು. ಯಾಕಂದ್ರೆ ಅದು ಗೊಂಜಾಳ ಪಂಜಾಳ ಗೊಂಜಾಳ ತೆನಿ ಸಮೇತ ಹಾಕ್ತಾರೆ ಅದನ್ನು. ಒಬ್ಬೊಬ್ರು ಏನು ಮಾಡ್ತಾರೆ, ಹಸೆ ಮೇವು ಅಷ್ಟೇ ಗೊಂಜಾಳ ತೆನಿ ಇಲ್ಲಂಗೆ ಹಾಕು ಜನ ನಾನು ನೋಡಿದ್ದೀನಿ. ಬಟ್ ಇದ್ರಾಗ ಕಾಳು ಇರ್ತಾವೆ ಗೊಂಜಾಳ ಕಾಳು, ನನಗೆ ಅದು ಇಷ್ಟ ಆತು. ಒಂದು ತೆನಿ ಸಹಿತ ಹೊರಗೆ ಬಿಡೋದಿಲ್ಲ ಅವರೆಲ್ಲ, ತೆನಿನೂ ಅದ್ರಾಗ ಹಾಕ್ತಾರೆ. ಸೂಪರ್ ಕ್ವಾಲಿಟಿ ಅನ್ನಿಸ್ತೆ. ನಂದು ತೋರಿಸ್ತೇನೆ ನಿಮಗೀಗ ಹೆಂಗೈತೆ ಅನ್ನೋದು. ನಂದು ಮೊದ್ಲೇಕ್ ತೊಗೊಂಡಿದ್ದದು, ಮೊದ್ಲೇಕಂದ್ರೆ ಒಂದು ತಿಂಗಳದ ಮ್ಯಾಲ ಆತು ಈಗ ನಾನು ನಂತೆಕ್ ಬಂದದ್ದು ಸೈಲೇಜ್. ಅದು ಮಾತ್ರ ತಿನ್ನಕ್ಕೆ ಇನ್ನೂ ಟೇಸ್ಟ್ ಬರ್ತೈತೆ ಇರ್ಬೇಕು ಭಾಳ ಮಾಡಿ, ಒಂದು ದಂಟು ಸಹಿತ ಬಿಡೋದಿಲ್ಲ ಅದ್ರಾಗಿಂದ ನನ್ನ ಮರಿಗಳು. ಈ ರೀತಿ ಎಲ್ಲ ಪ್ಯಾಕ್ ಮಾಡ್ತಾರೆ ಇವ್ರು. ಮಷೀನ್ ನೋಡ್ರಿ, ಮಷೀನ್ ಇಬ್ಬಿಬ್ಬರು ಕೂಡಿ ಹಾಕ್ತಾರೆ ಅದನ್ನು ಒಟ್ಟು ಕಂಟಿನ್ಯೂ. ಭಾಳ ಅಂದ್ರೆ ಭಾಳ ಸಣ್ಣ ಬಂದಿರ್ತೈತಿ ಅದು. ಮತ್ತು ಯಾವುದು ಒಟ್ಟು ಆಕಳಾತು ಕುರಿ ಆತು ಎಲ್ಲ ಒಟ್ಟು ಇವ ನಮ್ಮ ಪ್ರಾಣಿಗಳಿಗೆ ಮನ್ಯಾಗ ಏನು ಸಾಕಾಕ ಹಾಕ್ತೇವಲ್ಲ, ಹಿಂಡು ದನಕ್ಕಂಕ್ರಿ ಭಾಳ ಚಲೋ ಅಂತ ಅನ್ಸಾತೈತಿ ನನಗೆ ಮಾತ್ರ. ಯಾಕಂದ್ರೆ ಇದ್ರಾಗ ಎಲ್ಲ ಅಂಶ ಕೂಡಿರ್ತೈತಿ, ಒಳ್ಳೆ ಕಾಳಿನ ಶಕ್ತಿ ಇರ್ತೈತಿ. ಇದನ್ನು ಯೂಸ್ ಮಾಡ್ತಿರ್ತಾರೆ. ನಾನು ನೋಡಿದೆ ನಮ್ಮ ಬೀಗರ ಮನ್ಯಾಗ ನಾನು ಸೈಲೇಜ್ ಯೂಸ್ ಮಾಡೋದು ನೋಡಿದೆ. ಒಳ್ಳೆ ರಿಸಲ್ಟ್ ಕೊಡ್ತು ಮಾತ್ರ ಅವ್ರಿಗೆ. ಅಂದ್ರೆ ಹಾಲಿನ ಫ್ಯಾಟನ್ನು ಒಂದು ಸ್ವಲ್ಪ ಜಾಸ್ತಿ ಬರ್ತಿರ್ಬಹುದು ಇದರಿಂದ.
ಈ ರೀತಿ ರೊಟೇಟ್ ಆಗ್ತಾ ಇರ್ತೈತಿ ಚೀಲ ತುಂಬ್ದಂಗೆ ತುಂಬ್ದಂಗೆ ಅದು. ಮತ್ತೆ ಹಿಂಗೆ ಇದು ನೋಡ್ರಿ, ಇದು ನನ್ನ ಮನ್ಯಾಗಿಂದ ಅಂತ ಹೇಳಿನಲ್ಲ, ನನ್ನ ಸಡ್ನ್ಯಾಗಿಂದ ಈ ರೀತಿ ಡ್ರೈ ಆಗೈತೆ. ಯಾಕಂದ್ರೆ ಇನ್ನೂ ಒಳಗೆ ಹಸಿ ಇದ್ದಾಗ ಒಣಗಿದ್ದ ಸ್ವಲ್ಪ ಒಣಗಿದ್ದಿತ್ತಿದ್ದು ಕಾಳು ಈ ರೀತಿ ಇರ್ತೈತೆ ಒಳಗೆ. ರಿಸಲ್ಟ್ ಚಲೋ ಬಂತು ಒಟ್ಟು ನನಗೆ ಮಾತ್ರ ಇದು. ಯಾಕಂದ್ರೆ 2 ಟೈಮ್ ಕೊಡ್ತಾನೆ ನಾ ಇದನ್ನು, ಬೆಳಿಗ್ಗೆ ಒಂದು ಸತಿ ಮತ್ತು ಸಾಯಂಕಾಲ ಒಂದು ಸತಿ, ಆಮೇಲೆ ಹುಳ್ಳಿ ಹೊಟ್ಟು. ಬಟ್ ಮೇನ್ ಕಾರಣ ಅಂದ್ರೆ ಈ ಬ್ರೂಟಾನ್ ಲಿವರ್ ಟಾನಿಕ್ ನನಗೆ ಮಾತ್ರ ಇದ್ರ ರಿಸಲ್ಟ್ ಮಾತ್ರ ಸೂಪರ್ ಅನಿಸುತ್ತೆ. ಯಾಕಂದ್ರೆ ಬ್ರೂಟಾನ್ ಮತ್ತು ಇವೆಲ್ಲ ತೊಗರಿ ಹೊಟ್ಟಾತು, ಹುಳ್ಳಿ ಹೊಟ್ಟಾತು, ಶೇಂಗಾದ ಹೊಟ್ಟಾತು ಹಾಕೋದ್ರಿಂದ ಈ ಮರಿ ನೋಡ್ರಿ, ನನ್ನ ಮರಿ ಎಲ್ಲಿ ಕೈ ಇಟ್ರು ಕೈಯಾಗ ಸಿಗೋದಿಲ್ಲ ಅದು, ಆ ರೀತಿ ಮರಿ ಬಂದತಿ. ಒಟ್ಟ ಎಲ್ಲಿ ಕೈ ಇಟ್ಟರೂ ಸಿಗೋದಿಲ್ಲ ಅದು ಆ ಮರಿ, ಆ ರೀತಿ ಬಂತು. ಇದು ನೋಡ್ರಿ, ಬಾತ್ಗಳಿಗೋಸ್ಕರ ಸ್ಕ್ರ್ಯಾಪ್ನ ತನ್ನಿ 120 ರೂಪಾಯಿ ಕೊಟ್ಟಿದ್ನಿ ಇದಕ್ಕೆ. ಇದನ್ನು ಒಂದು ಸ್ವಲ್ಪ ಎಮ್ ಸಿಲ್ ಹಚ್ಕೊಂಡು, ಇಲ್ಲಿ ಒಂದು ಸ್ವಲ್ಪ ಕಟ್ಟಾಗಿತ್ತು, ಎಮ್ ಸಿಲ್ ಹಚ್ಕೊಂಡು ರೆಡಿ ಮಾಡೀನಿ. ಅದಕ್ಕಂದ್ರೆ ಇದು ನನ್ನ ಬಾತ್ಗಳಿಗೆ, ಯಾಕಂದ್ರೆ ಅದಕ್ಕೂ ಜಳಕ ಮಾಡೋಕೆ ನೀರು ಬೇಕು. ಅಲ್ಲಿ ಹಾಕೋದು ವ್ಯವಸ್ಥೆ ನನಗೆ ಸರಿ ಅನ್ನಿಸ್ಲಿಲ್ಲ, ಅದಕ್ಕೆ ಸ್ಕ್ರ್ಯಾಪ್ನಾಗ ಹೋಗಿ ತೊಗೊಂಬಂದೇನೆ ಇದನ್ನು. ತಳ ಎಲ್ಲ ಗಟ್ಟಿ ಐತಿ, ನನಗೆ ಸಿಕ್ಕಿದ್ದು ಒಂದು 2-3 ಸ್ಕ್ರ್ಯಾಪ್ ಅಡ್ಡಾಡ್ದಾಗ ಸಿಕ್ತ, ತೊಗೊಂಬಂದು ಇದನ್ನು ಈ ರೀತಿ ರೌಂಡ್ ಶೇಪ್ ಮತ್ತೆ ಕ್ಲಿಯರಾಗಿ ಕಟ್ ಮಾಡಿ ಅಲ್ಲಿ ತೆಗ್ದೇನೆ, ಅದನ್ನು ತೋರಿಸ್ತೇನೆ ಈಗ. ನೋಡ್ರಿ, ಈ ರೀತಿ ತೆಗ್ಗು ಮಾಡ್ಕೊಂಡೇನಿ. ಯಾಕಂದ್ರೆ ತೆಗ್ನಾಗ ಹೋಗಿದ್ರಿಂದ ಏನು ಲಾಭ ಅಂದ್ರೆ ಅದಕ್ಕೊಂದಿಟ್ಟು ಹೈಟ್ ಆಗೋದು ಕಡಿಮೆ ಅಲ್ಲ ಅಂತೇಳಿ, ಒಳ್ಳೆ ಏನೇ ಲೀಕ್ ಇದ್ದರೂ ಇದ್ರಾಗ ಕವರ್ ಆಕತ್ತಂತ ಒಂದು ಅರ್ಧ ಫೂಟ್ನಷ್ಟು ತೆಗ್ಗು ಮಾಡೀನಿ. ಇದ್ರಾಗ ಈ ಡ್ರಮ್ ಕುಂದಿರ್ತಾನೆ ಈಗ. ನೋಡ್ರಿ, ಈ ರೀತಿ ಸೇಪ್ ತನ್ನಿ ಇದನ್ನು. ಅಂದ್ರೆ ಇಲ್ಲಿ ಮ್ಯಾಲಿಂದ ಹತ್ತಿ ಒಳಗೆ ಹೋಗಿ ಬಾತ್ಕೋಳಿಗೆ ಜಳಕ ಮಾಡೋಕೆ ಅನುಕೂಲ ಆಕತಿ. ಯಾಕಂದ್ರೆ ಈಗ ನಾ ಇಟ್ಟಿದ್ದು ಇದು ಚಿಕ್ಕದು ಇಟ್ಟಿದ್ನಿ, ಇದ್ರಾಗ ಸೆಟ್ ಆಗೋಲ್ಲ, ಅದಕ್ಕಂತೇಳಿ ಇದು ಸ್ಕ್ರ್ಯಾಪ್ನ ತಂದಿದ್ದು ಈ ರೀತಿ ಮಾಡೀನಿ. ಅಂದ್ರೆ ಅವಕ್ಕೂ ಒಂದಿಟ್ಟು ಫ್ರೀಡಮ್ ಆಕತಿ ಜಳಕ ಮಾಡೋಕೆ. ಅದಕ್ಕಾಗಿ ಅಲ್ಲಿಂದ ಪೈಪಿಂದ ನೀರು ಹಾಕ್ಬೇಕು. ಇನ್ನು ನೀರೊಂದು ಹಾಕಿಸ್ತೇನೆ, ಹಾಕಿದ ಮೇಲೆ ವಿಡಿಯೋ ಮಾಡ್ತೇನೆ. ಇದನ್ನು ಸಂಗ್ಯಾ ಬಾಳೆಹಣ್ಣು ಎದಕ್ಕೆ ತೋರ್ಸಾಕತ್ತೇನೆ ಅಂದ್ರೆ 5,500 ಕೊಡ್ತಾಯಿದ್ದೀನಿ, 7.5 ಮಟ್ಟ ಕೇಳಿದರು ಕೊಟ್ಟಿಲ್ಲ. ಬಟ್ ಬಕ್ರಿ ತನ ಹಿಡಿಬೇಕಂತ ಆಸೆ, ಹಿಡಿತೇನೆ. ಒಳ್ಳೆ ರಿಸಲ್ಟ್ ಬಂತು ಮಾತ್ರ ಸಂಗ್ಯಾ ಬಾಳೆ. ರೇಟ್ ಏನು ಹೆಚ್ಚಿಗೆ ಆಯ್ತು ಏನು ಕಡಿಮೆ ಐತೆ? ಎಷ್ಟರ ಮಟ್ಟ ಕೇಳಿದ್ರೀಗ? ಇದು ಯರಗಟ್ಟಿ ಸಂತಿದ್ರಿ, ಪೂರ ಜವಾರಿ ಮರಿ ಇದ್ದು ಮಾತ್ರ ಈ ಸಲ. ಪ್ಯಾಟಿ ಮಾತ್ರ ಒಂದೀಟು ಅಷ್ಟು ಜಾಸ್ತಿನೂ ಅಲ್ಲ ಅಷ್ಟು ಕಡಿಮೆನೂ ಅಲ್ಲ, ಮೀಡಿಯಮ್ ರೇಟ್ ನಡೆದಿತ್ತು ಈ ಸಲ ಮಾತ್ರ. ಎಲ್ಲ ಜವಾರಿ ಮರಿ ಮಾತ್ರ ಸೂಪರ್ ಸೂಪರ್ ಬಂದಿದ್ದು. ಈ ಸಲ ನಾನು ತೊಗೊಳ್ಳಿಲ್ಲ. ಈಗ ನೆಕ್ಸ್ಟ್ ಈ ಬ್ಯಾಚ್ ತೆಗೆದ ತಕ್ಷಣ ಒಂದು 20 ಮರಿ ಮಾತ್ರ ಜವಾರಿ ಮರಿ ಹಾಕ್ತೇನೆ, ಫೈಟರ್ ಮರಿ ಒಂದು 20 ಮರಿ ಅವನ್ನ ಉಳ್ಕಿದ್ದಕ್ಕೆ ಅಂಗೂರಿ ಹಾಕ್ಬೇಕಂತ ವಿಚಾರ ರೀ. ಜವಾರಿ ಕೋಳಿ ನೋಡ್ರಿ, ಹಿಡಿಯಾಕ ಮಾತ್ರ ಭಾಳ ತೊಂದರೆ ಆತು. ಆದರೂ ಹಿಡಿದ್ನಿ, ಮೂರು ಡಿಮಾಂಡ್ ಇತ್ತು, ಕಳಿಸ್ಬೇಕಿನ್ನ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.